Hi friends, welcome to Sri Life Circle. Varamahalakshmi ಹಬ್ಬ ಶ್ರಾವಣ ಮಾಸದಲ್ಲಿ ಮಾಡೋ ಅತ್ಯಂತ ಪ್ರಮುಖವಾದ ವ್ರತ. ಪ್ರತಿ ಮನೆಯಲ್ಲೂ ಅಲಂಕಾರ ಮಾಡಿ ತಾಯಿ ಲಕ್ಷ್ಮೀದೇವಿಯನ್ನು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಲಾಗುತ್ತೆ. ಅಷ್ಟೈಶ್ವರ್ಯವನ್ನು ಪ್ರಸಾದಿಸೋ ಲಕ್ಷ್ಮಿಯನ್ನು ವರಮಹಾಲಕ್ಷ್ಮಿಯಾಗಿ ಆರಾಧಿಸಲು ಇನ್ನೂ ಒಂದೇ ವಾರ ಬಾಕಿ ಇದೆ. ಈ ಹಬ್ಬಕ್ಕೆ ಎಷ್ಟೇ ತಯಾರಿ ಮಾಡಿಕೊಂಡ್ರೂ ಸಾಲಲ್ಲ. ಪದ್ಮಾವತಿ ತಾಯಿಗೆ ಸಿಂಗಾರ ಮಾಡಿ ಇಷ್ಟವಾದ ವಸ್ತುಗಳನ್ನೆಲ್ಲ ಇಟ್ಟು ನೈವೇದ್ಯ ಮಾಡಿ 3 ಹೊತ್ತು ಪೂಜೆ ಸಲ್ಲಿಸಿದರೆ ಕಷ್ಟ, ಆರ್ಥಿಕ ಸಮಸ್ಯೆ, ಅನಾರೋಗ್ಯ ಎಲ್ಲ ದೂರವಾಗಿ ಸಂಪತ್ತು, ಆರೋಗ್ಯ, ಸಂತೋಷವೂ ನಮ್ಮದಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿಗೆ ಇಷ್ಟವಾದ ಹಾಗೂ ವ್ರತದಲ್ಲಿ ಇಡಲೇಬೇಕಾದ ಕೆಲ ವಸ್ತುಗಳು ಇವೆ. ಕೆಲವೊಮ್ಮೆ ಗೊತ್ತಿದ್ದರೂ ಮರೆತು ಹೋಗುತ್ತೇವೆ. ಅದಕ್ಕೆ ವ್ರತಕ್ಕೆ 2 ದಿನ ಮುಂಚೆಯೇ ಯಾವೆಲ್ಲ ಪೂಜಾ ಸಾಮಗ್ರಿಗಳು ಬೇಕು ಅನ್ನೋದು ಪಟ್ಟಿ ಮಾಡಿಕೊಂಡು ತಂದಿಟ್ಟರೆ ಒಳ್ಳೆಯದು. ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ವಸ್ತುಗಳು ತರಬೇಕು ಅನ್ನೋ ಮಾಹಿತಿ ಕಂಪ್ಲೀಟಾಗಿ ತಿಳಿಸಲಾಗಿದೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಡಿವೋಷ್ನಲ್ ವೀಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಶ್ರಾವಣ ಮಾಸ ಎಂದರೆ ವಿಷ್ಣುಪ್ರಿಯೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದ ಮಾಸ. ಈ ಮಾಸದಲ್ಲೇ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಆಗಸ್ಟ್ 8 ಶುಕ್ರವಾರದಂದು ವ್ರತ ಆಚರಿಸಲಾಗುತ್ತದೆ. ಬಡವರು, ಮಧ್ಯಮ ವರ್ಗದವರು, ಶ್ರೀಮಂತರು ಎಲ್ಲರೂ ತಮ್ಮ ಆರ್ಥಿಕ ಪರಿಸ್ಥಿತಿಗೆ ತಕ್ಕಂತೆ ವ್ರತ ಮಾಡುತ್ತಾರೆ. ಯಾರೇ ವ್ರತ ಮಾಡಿದರೂ ಎಲ್ಲರ ಉದ್ದೇಶ ಮಹಾಲಕ್ಷ್ಮಿ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ. ಈ ಹಬ್ಬದಲ್ಲಿ ಶ್ರದ್ಧೆ ಭಕ್ತಿ ಜೊತೆಗೆ ಅಲಂಕಾರ, ತಾಯಿಗೆ ಇಷ್ಟವಾದ ವಸ್ತುಗಳನ್ನು ಇಟ್ಟು ಪೂಜಿಸೋದೇ ತುಂಬ ವಿಶೇಷ. ಲಕ್ಷ್ಮಿಯನ್ನು ಅಲಂಕಾರಭರಿತವಾಗಿ ಕಳಸ ಸಮೇತ ಕೂರಿಸಲು ಬೇಕಾಗುವ ವಸ್ತುಗಳನ್ನು ಮೊದಲು ನೋಡೋಣ. ಕಳಸಕ್ಕೆ ಬೆಳ್ಳಿ, ಹಿತ್ತಾಳೆ ಅಥವಾ ಕಂಚಿನ ಚೊಂಬನ್ನು ತೆಗೆದುಕೊಳ್ಳಿ. ಇದರ ಒಳಗೆ ಹಾಕಲು ನೀರು, ಅರಿಶಿನ, ಕುಂಕುಮ, ಒಂದು ಕೆಂಪು ಹೂ, ಅಕ್ಷತೆ, ಖರ್ಜೂರ, ಒಣದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಹಾಗೂ ಲಾವಂಚಿ ಬೇರು ಸ್ವಲ್ಪ ಹಾಕಬೇಕು. ಇದನ್ನು ಪೂಜೆ ದಿನ ಸಿದ್ಧ ಮಾಡಿಕೊಂಡರೆ ಸಾಕು. ಈಗ 2 ದಿನ ಮುಂಚೆಯೇ ಹಬ್ಬಕ್ಕಾಗಿ ತರಬೇಕಾದ ವಸ್ತುಗಳು ನೋಡೋಣ. ಲಕ್ಷ್ಮೀದೇವಿಗೆ ಸಮುದ್ರವೆಂದರೆ ತುಂಬ ಇಷ್ಟ. ಸಮುದ್ರದೊಳಗೆ ಸಿಗೋ ವಸ್ತುಗಳು ಸಹ ಅಚ್ಚುಮೆಚ್ಚು. ಅದರಂತೆ ಲಕ್ಷ್ಮೀದೇವಿಗೆ ಇಷ್ಟವಾದ ಕವಡೆಗಳು, ವಿಷ್ಣು ಸ್ವರೂಪವಾದ ಗೋಮತಿ ಚಕ್ರಗಳು, ತಾವರೆ ಬೀಜ, ಲಕ್ಷ್ಮೀ ಸ್ವರೂಪವಾದ ಶ್ರೀಫಲ ಹಾಗೂ ಅದೃಷ್ಟ ತರೋ ಗುಳಗಂಜಿ, ಅರಿಶಿನ ಕೊಂಬು, ಅಡಿಕೆ, ನಾಣ್ಯಗಳು, ಶಂಕು, ಮುತ್ತು ಹಾಗೂ ಅರಿಶಿನ ಕುಂಕುಮ, ತಾವರೆ ಹೂ, ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ಇವೆಲ್ಲ ತಾಯಿಯ ಮುಂದೆ ಇಟ್ಟು ಪೂಜಿಸಿದರೆ ಒಳ್ಳೆ ಪ್ರತಿಫಲ ಸಿಗುತ್ತದೆ. ಇವೆಲ್ಲ ವಸ್ತುಗಳನ್ನು ಮೊದಲೇ ಗ್ರಂಥಿಗೆ ಅಂಗಡಿಯಿಂದ ತೆಗೆದುಕೊಂಡು ಬಂದರೆ ಸಾಕು. ಹಬ್ಬದ ದಿನ ದೇವರ ಮುಂದೆ ಇಟ್ಟು ಪೂಜೆ ಮಾಡಬಹುದು. ಇನ್ನು ಹಬ್ಬಕ್ಕಾಗಿ ಲಕ್ಷ್ಮಿಗಾಗಿ ಹೊಸ ಸೀರೆ, ಅದರ ಜೊತೆಗೆ ಒಂದು ಬ್ಲೌಸ್ ಪೀಸ್ ಸಹ ಇಡಬೇಕು. ತಾಂಬೂಲಕ್ಕೆ ವೀಳ್ಯದೆಲೆ, ಬಟ್ಟಲು ಅಡಿಕೆ, ಅರಿಶಿನ ಕುಂಕುಮ, ಹಣ್ಣು, ಒಂದು ಬ್ಲೌಸ್ ಪೀಸ್, ಮಡಲಕ್ಕಿ ಸಾಮಾನು ಅಂದರೆ ಒಂದು ಬೌಲ್ ಅಕ್ಕಿ, ಬೆಲ್ಲದ ಅಚ್ಚು, ಬಾಗಿನ ಸೆಟ್ಟು, ಒಂದು ಡಜನ್ ಹಸಿರಿನ ಬಳೆ 11 ರೂಪಾಯಿ ಅಥವಾ 101 ರೂಪಾಯಿ, 2 ಖರ್ಜೂರ, ಒಣ ಕೊಬ್ಬರಿ ಅರ್ಧ, ಹುರಿಗಡಲೆ ಸ್ವಲ್ಪ, ಇವೆಲ್ಲವೂ ಒಂದು ತಟ್ಟೆಗೆ ಇಡಬೇಕಾಗುತ್ತದೆ. ಈ ಸಾಮಗ್ರಿಗಳು ಸಹ ಮೊದಲೇ ತಂದಿಟ್ಟುಕೊಂಡರೆ ಒಳ್ಳೆಯದು. ಇವೆಲ್ಲದರ ಜೊತೆಗೆ ನೈವೇದ್ಯಕ್ಕೆ ಮಾಡೋ ತಿಂಡಿಯ ಪದಾರ್ಥಗಳು, 5 ರೀತಿಯ ಹಣ್ಣುಗಳು ಹಾಗೂ ಮುತ್ತೈದೆಯರಿಗೆ ನೀಡಲು ಅರಿಶಿನ ಕುಂಕುಮ, ಬಳೆ, ತಾಂಬೂಲ, ತೆಂಗಿನಕಾಯಿ ತಂದಿಟ್ಟುಕೊಳ್ಳಿ. ವರಮಹಾಲಕ್ಷ್ಮಿ ವ್ರತ ಮಾಡೋ ಪ್ರತಿಯೊಬ್ಬ ಭಕ್ತರ ಮನೆಯಲ್ಲೂ ತಾಯಿ ನೆಲೆಸುತ್ತಾಳೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ತಪ್ಪದೇ ಶೇರ್ ಮಾಡಿ.